ಡೌನ್ ಮಾಡ್ತಾ ಕ್ಯಾಮ್ರಾ.
ಸಸಿ ಅಂದ್ರೆ ಏನು?
ಬೇಡ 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 ಕೃಷ್ಣ.
ಹೊಡ್ದಿದ್ವಿ.
ಏನಪ್ಪ, ರೋಲಿಂಗಾ? ಇರಿ ಸರ್, ಒಂದು ಸೆಕೆಂಡ್ ಸರ್, ತೆಗಿತೀನಿ. ರೆಡಿಯಾ? Start camera. Rolling sir.
ದೊಡ್ಮನೆ ಸೊಸೆ ಮುಹೂರ್ತ. All the best, all the best.
Out sir. Ready, ಹೆಂಗಿರಿ? Out, action.
ಇವತ್ತಿಂದ ಫೈನಲ್ ಎಕ್ಸಾಮಿನೇಷನ್, ಎಲ್ಲರೂ ಆಶೀರ್ವಾದ ಮಾಡಿ.
ನಮ್ಮ ಆಶೀರ್ವಾದಕ್ಕಿಂತ ನಿಮ್ಮ ಹಾರ್ಡ್ ವರ್ಕ್ ತುಂಬಾ ಒಳ್ಳೇದು.
Thank you.
ಅಷ್ಟೇ, ಕೊನೆ ಉಸಿರು ಇರುವವರೆಗೂ ಅಷ್ಟೇ. ನಾನು ದೊಡ್ಡ ಮನೆಯ ಅಭಿಮಾನಿ, ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ನಮಗೆಲ್ರಿಗೂ ದೊಡ್ಡ ಮನೆ ಅದೇನೆ. ಜೊತೆಗೆ ಈ ಸಿನಿಮಾಗೆ ದೊಡ್ಡ ಮನೆ ಸೊಸೆ ಅಂತ ಹೆಸರಿಟ್ಟಿದ್ರಲ್ಲ, ಅದಕ್ಕೆ ಏನಾದ್ರು ರಿಲೇಷನ್ ಇದೆಯಾ ಅಂತ ಏನೋ ಪ್ರಶ್ನೆ ಮೂಡಿದ್ರೆ ಖಂಡಿತವಾಗಿ ಇರೋದಿಲ್ಲ. ಇದು ಒಂದು ಪಕ್ಕ ಫಿಕ್ಷನಲ್ ಟೈಟಲ್, ಕಥೆಯು ಕೂಡ ಹಾಗೆ. ಎಲ್ಲ ಊರುಗಳಲ್ಲೂ ಒಂದು ದೊಡ್ಡ ಮನೆ ಇರುತ್ತೆ. ಆಮೇಲೆ ಎಲ್ಲ ಮನೆಗಳು ಅವ್ರವ್ರ ಲೆವೆಲ್ಗೆ ಅವ್ರವ್ರಿಗೆ ದೊಡ್ಡದೇ ಅವ್ರಿಗೆ, ಪ್ರತಿ ಕುಟುಂಬವು. ಹಾಗಾಗಿ ಇದು ಒಂದು ಯಾವುದೋ ಒಂದು ಊರಿನಲ್ಲಿ ಇರುವಂತಹ ಒಂದು ದೊಡ್ಡ ಮನೆ, ಅಲ್ಲಿರುವಂತಹ ಆ ಮನೆಯ ಸದಸ್ಯರು, ಅಲ್ಲಿ ನಡೆಯುವಂಥ ಒಂದು ಕತೆ ಇದು ದೊಡ್ಡ ಮನೆ. ಹಾಗಾಗಿ ಈ ದೊಡ್ಡ ಮನೆ ಕತೆ ಬೇರೆ ಯಾವುದೇ ಮನೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಪಕ್ಕ ಫಿಕ್ಷನ್ನು, ಒಂದು ಕಾಲ್ಪನಿಕ ಕತೆ, ಕಾಲ್ಪನಿಕ ಪಾತ್ರಗಳು. ಹಾಗಾಗಿ ಈ ಒಂದು ಟೈಟಲ್ ಅದಕ್ಕೆ ಸುಮ್ಮನೆ ಆಪ್ಟ್ ಆಗುತ್ತೆ. ಇದನ್ನ ನಾನು ಕತೆ ನಾನು ಫಾರ್ಮ್ಯಾಟ್ ಮಾಡ್ಕೊಂಡಾಗ, ಒಂದು ಮನೆಗೆ ಒಬ್ಬ ಸೊಸೆ ಅತಿಥಿಯಾಗಿ, ಅಂದರೆ ಫಸ್ಟ್ ಬಂದಾಗ ಅತಿಥಿ ಥರ, ಆಮೇಲೆ ಆ ಮನೆಯ ಒಡತಿ ಆಗೋಯ್ತಾಳೆ ಆಕೆ. ಆಮೇಲೆ ಅಲ್ಲಿ ಅವಳಿಗೆ ಒಂದು ಬೇರೆ ಜಗತ್ತಿನಿಂದ ಇನ್ನೊಂದು ಜಗತ್ತಿಗೆ ಬಂದಾಗ ಅವಳಿಗೆ ಆಗುವಂಥ ಅನುಭವಗಳು, ಅವಳಿಗೆ ಸಿಗುವಂತಹ ಅನುಭವಗಳು, ಅವಳ ದೃಷ್ಟಿಕೋನಗಳು, ಇವೆಲ್ಲವೂ ಕೂಡ ಅವಳು ಫೀಲ್ ಮಾಡ್ತಾ, ಅವಳು ಅನುಭವಿಸ್ತಾ ಹೋಗುವಂತಹ ಒಂದು ಜರ್ನಿ ಇದು. ಅಲ್ಲಿ ಹೊಸ ಸದಸ್ಯಳಾಗಿ ಎಂಟ್ರಿ ಆಗುವ, ಪ್ರವೇಶಳಾಗುವ ಒಂದು ಸೊಸೆ ಆಮೇಲೆ ಆ ಮನೆಯ ಒಡತಿಯೇ ಆಗೋಗ್ತಾಳೆ. ಇದು ನಡ್ಕೊಂಡ್ ಬಂದಿರೋದು, ಮೊದಲೇ ನಡ್ಕೊಂಡ್ ಬಂದಿರೋಂಥದ್ದು. ಬೇರೆ ಮನೆಯಿಂದ ಬಂದರೂ ಕೂಡ ಆ ಮನೆಯ ಒಡತಿ ಆಗ್ತಾಳೆ. ಒಡತಿ ಆದಾಗ ಅವ್ರಿಗೆ ಆ ಒಂದು ಇನ್ಚಾರ್ಜ್, ಆ ಒಂದು ಸಂಪೂರ್ಣವಾದಂತಹ ಹಕ್ಕುಗಳು ಮತ್ತೆ ಪಡ್ಕೊಂಡಾಗ ಅದ್ರ ಜೊತೆಗೆ ಒಂದಷ್ಟು ಕರ್ತವ್ಯಗಳು ಕೂಡ ಸೇರ್ಕೊಂತ ಹೋಗ್ತವೆ. ಆ ಹಕ್ಕುಗಳು ಮತ್ತೆ ಕರ್ತವ್ಯಗಳನ್ನು ನಿಭಾಯಿಸುವಂತಹ ಹೊತ್ತಿನಲ್ಲಿ ಏನಾದರೂ ಘರ್ಷಣೆಗಳು, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಈ ಥರದ್ದು ಏನಾದ್ರು ಬಂದಾಗ ಹೆಂಗೆ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅನ್ನೋದು ಕೂಡ ಅಲ್ಲಿ ಆ ಒಂದು ಪಾತ್ರವನ್ನು ಮಾಡಬೇಕಾಗುತ್ತೆ. ಅದೇ ಸೊಸೆ ಆ ಒಂದು ಸಮಾಜದಲ್ಲಿ, ಆ ಜನರ ಮಧ್ಯದಲ್ಲಿ ಇರುವಂತಹ ದೊಡ್ಡ ಮನೆ ಅನ್ನೋ ಒಂದು ಆ ಒಂದು ಕಾನ್ಸೆಪ್ಟ್ಗೆ ಇರುವಂತಹ, ಪರಿಕಲ್ಪನೆಗೆ ಇರುವಂತಹ ಬೆಲೆ ಗೌರವನ್ನ ಏನಾದ್ರು ಡ್ಯಾಮೇಜ್ ಮಾಡಿದ್ರೆ ಅದು ಕಷ್ಟ ಆಗುತ್ತೆ. ಅಂದ್ರೆ ಅವ್ರ ಮನೆಗೆ ಇರುವಂತಹ ಸಾಮಾಜಿಕವಾಗಿ ಇರುವಂತಹ ಗೌರವವನ್ನ ಕಾಪಾಡಿಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಸೊಸೆಗಿರ್ತದೆ. ಆದ್ರೆ ಅದೇ ಸೊಸೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ, ಅವರ ವ್ಯಕ್ತಿತ್ವದಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಕೂಡ ವರ್ಷಾನುಗಟ್ಲೆಯಿಂದ ಪಾರಂಪರಿಕವಾಗಿ ನಡೆದು ಬಂದಿರುವಂತಹ ಒಂದು ಕಾನ್ಸೆಪ್ಟ್, ಪರಿಕಲ್ಪನೆ, ಆ ಮನೆ ಬಗ್ಗೆ ಇರುವಂತಹ ಗೌರವ ಡ್ಯಾಮೇಜ್ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಆಮೇಲೆ ಹೆಚ್ಚಾಗಿ ಒಂದು ದೊಡ್ಡ ಮನೆ ಅಂತ ಹೇಳಿದ ತಕ್ಷಣ ಏನಾಗುತ್ತೆ, ಅಲ್ಲಿ ಒಂದು ದೊಡ್ಡ ಕುಟುಂಬ, ಹಲವಾರು ಸದಸ್ಯರು ಇರ್ತಾರೆ. ದೊಡ್ಡ ಕುಟುಂಬ, ಹಲವಾರು ಸದಸ್ಯರು ಇರ್ತಾರೆ ಅಂತ ಹೇಳಿದ ತಕ್ಷಣ ಅಲ್ಲಿ ಸಂತೋಷ, ನೋವು, ನಲಿವು, ಸುಖ, ದುಃಖ, ಸರಸ, ವಿರಸ, ಸಂತೋಷ, ವೈಮನಸ್ಸು ಇವೆಲ್ಲವೂ ಸಹಜವಾಗಿರ್ತವೆ, ಎಲ್ಲ ಕುಟುಂಬದಲ್ಲೂ ಇರ್ತದೆ. ಆದ್ರೆ ಒಂದು ಐಕಾನಿಕ್ ಆಗಿ, ಒಂದು ಆದರ್ಶಪ್ರಾಯವಾಗಿ ಇರುವಂತಹ ಒಂದು ಕುಟುಂಬ, ಆ ಕುಟುಂಬಕ್ಕೆ ಏನಾದ್ರು ಒಂಚೂರು ಕಳಂಕ ತರಬೇಕು ಅಥವಾ ಏನಾದ್ರು ಮಾಡಬೇಕು ಅನ್ನೋ ಪ್ರಯತ್ನಗಳು ಸಹಜವಾಗಿ, ಸ್ವಾಭಾವಿಕವಾಗಿ ಎಲ್ಲ ಕಡೆ ನಡೀತಾನೆ ಇರ್ತದೆ. ಆದ್ರೆ ಅವೆಲ್ಲ ಸಮಸ್ಯೆಗಳ ನಡುವೆ, ಕಳಂಕಗಳ ನಡುವೆ ಮತ್ತೆ ಆ ಒಂದು ರೀಕನ್ಸ್ಟ್ರಕ್ಟ್ ಮಾಡುವಂಥದ್ದನ್ನ ಅಥವಾ ಮತ್ತೆ ಗೌರವ ಉಳಿಸ್ಕೊಳ್ಳುವಂಥದ್ದನ್ನ, ಮತ್ತೆ ಎಲ್ಲಾ ಸದಸ್ಯರಿಗೆ ಏನೇ ವೈಮನಸ್ಸುಗಳು ಬಂದಿದ್ರು ಕೂಡ, ಮಿಸ್ಅಂಡರ್ಸ್ಟ್ಯಾಂಡ್ಸ್ ಬಂದಿದ್ರು ಕೂಡ, ಮತ್ತೆ ಹೇಗೆ ರಿಯುನೈಟ್ ಮಾಡ್ಕೊಬೇಕು, ಎಲ್ಲವನ್ನು ಮತ್ತೆ ವಾಪಸ್ ಕಟ್ಕೊಬೇಕು ಅನ್ನೋ ಒಂದು ಆ ಪ್ರಜ್ಞೆ ಮತ್ತು ಜವಾಬ್ದಾರಿ ಎಲ್ಲ ಸದಸ್ಯರು ಇರಬೇಕಾಗುತ್ತೆ. ಆ ಮನೆಯ ಸದಸ್ಯ ಒಬ್ಬ ಏನಾದ್ರು ಒಂದು ತಪ್ಪು ಹೆಜ್ಜೆ ಇಡ್ತು ಅಂತ ಹೇಳಿದ್ರೆ ಇಡೀ ಮನೆಗೆ ಒಂದು ಕಪ್ಪು ಚುಕ್ಕೆ ಅಥವಾ ಡ್ಯಾಮೇಜ್ ಆಗುವಂತ ಎಲ್ಲ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಆ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಮನೆಗೆ ಇರುವಂತಹ ಮರ್ಯಾದೆ ಮತ್ತು ಗೌರವನ ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ಇರ್ತದೆ. ಅಂತ ಸಂದರ್ಭದಲ್ಲಿ ಏನೇನು ಹೆಚ್ಚು ಕಡಿಮೆಗಳಾಗ್ತವೆ, ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತವೆ, ಮತ್ತೆ ಅದು ದೊಡ್ಡ ಮನೆ ದೊಡ್ಡ ಮನೆಯಾಗಿ ಉಳ್ಕೊಂತದ ಅಥವಾ ಮತ್ತೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಅನ್ನೋದನ್ನ ಒಂದು ಆ ಕಾನ್ಸೆಪ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸ್ತೀವಿ. ಎಲ್ಲ ಮನೆ ಅಂದ ತಕ್ಷಣ ಸಹಜವಾಗಿ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತದೆ. ಎಲ್ಲವನ್ನು ಮೀರಿ ನಿಂತು ಆ ಮನೆಗಿರುವಂತ ಗೌರವವನ್ನ ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ಎಲ್ಲರೂ ಇರ್ತದೆ. ಅದಾಗುತ್ತಾ ಇಲ್ವಾ ಅನ್ನೋದು ಕಾನ್ಸೆಪ್ಟ್ ಇದು.
ಆಗಿರೋದು ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ಯಾಕೆಂದರೆ ಅವರಿಬ್ಬರು ಇಲ್ಲ ಅಂತಂದರೆ ಕಲಾವಿದರಿಲ್ಲ. ಆಮೇಲೆ ಈ ದೊಡ್ಡ ಮನೆ ಅಂತ ವಿಚಾರ ಟೈಟ್ಲ್ ಕೇಳಿದ ತಕ್ಷಣ ನಂಗೆ ರೋಮಾಂಚನ ಆಯಿತು. ಅದಕ್ಕೆ ಆಸ್ಕರ್ಗೆ ಧನ್ಯವಾದ ಹೇಳಕ್ಕೆ ಹೋದಾಗ, ದೊಡ್ಡ ಮನೆ ಸೊಸೆ ಅಂತ ಟೈಟ್ಲ್ ಭಾಳ ಚೆನ್ನಾಗಿದೆಪ್ಪ ಅಂತ ಹೇಳುವಾಗ, ಅಣ್ಣ ನೀನು ಪಾತ್ರ ಮಾಡ್ತಾ ಇದ್ದೆ ಅಂದ್ರೆ ನನಗೆ ಒಂಥರ ಆಗೋಯ್ತು. ಏನೋ ನಾನು ವಿಶ್ ಮಾಡಕ್ಕೆ ಹೋದಾಗ ನನ್ನೇ ಕರೀತಾ ಇದ್ದಾರೆ ಅಂತ. ಅದು ಒಂದು ರೀತಿ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ. ಒಪ್ಕೊಂಡೆ. ಒಪ್ಕೊಂಡ ನಂತರ ನನಗನ್ಸಿದ್ದೇನು ಅಂದರೆ, ಕ್ಲ್ಯಾಪ್ ಮಾಡಬೇಕು ಅಂತ ಹೇಳಿದಾಗ ನನಗೆ ಇವತ್ತಿನ ಈ ಟೈಟ್ಲ್ಗೆ ದೊಡ್ಡ ಮನೆ ಸೊಸೆ ಅಂತ ಅಂದಾಗ ಈ ಒಂದು ಚಿತ್ರಕ್ಕೆ ಸರಿಯಾದ ವ್ಯಕ್ತಿ ಯಾರು ಅಂತಂದರೆ, ಕನ್ನಡ ಚಿತ್ರರಂಗದ ನಾನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ 17 ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ, ಚಿತ್ರರಂಗಕ್ಕೆ ನಾನು ಬಂದ ಸಮಯದಲ್ಲೇ ಅವರು ಪಾದಾರ್ಪಣೆ ಮಾಡಿ ಇವತ್ತು ಏನು ಒಂದು ಹೆಮ್ಮೆ ಪಡಬಹುದು ಕನ್ನಡಿಗರು. ಯಾಕೆಂದರೆ ದೊಡ್ಡ ಮನೆ ಅನ್ನೋದು ಇವ್ರಿಗೂ ಸಲ್ಲತ್ತೆ. ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಅಂತಂದರೆ ಅದು ಗಿರೀಶ್ ಕಾಸರವಳ್ಳಿ ಅವರ ಸಿನಿಮಾಗಳು ಅನ್ನೋದನ್ನು ಸಾಬೀತು ಮಾಡಬೇಕಾಗತ್ತೆ. ಹಾಗಾಗಿ ನಾನು ಅವ್ರನ್ನ ಕೇಳ್ಕೊಂಡೆ, ಗಿರೀಶ್, ನೀವು ಈ ರೀತಿ ಇದಕ್ಕೆ ಬಂದು ಕ್ಲ್ಯಾಪ್ ಮಾಡಬೇಕು ಅಂತ. ಹಿಂದೆ ಮುಂದೆ ನೋಡದೆ ಒಪ್ಕೊಂಡ್ರು.
ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ, 70 ದಾಟಿದ ನಂತರ ಎಲ್ಲರೂ ರೆಸ್ಟ್ ತೊಗೊಂಡ್ಬಿಡ್ತಾರೆ. ಮನೆಯಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ, ಎಲ್ಲಪ್ಪ ಆರಾಮಾಗಿದ್ದೀನಿ, ದೇವಸ್ಥಾನ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸ್ನೇಹಿತರನ್ನ ಭೇಟಿ ಆಗ್ತಾ ಇದ್ದೀನಿ ಅಂತ. ಈಗ ಅವರೊಂದು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಗಿರೀಶ್ ಕಾಸರವಳ್ಳಿಯವರು ತನ್ನ 75ನೇ ವರ್ಷದಲ್ಲಿ ಶಿವಮೊಗ್ಗದಲ್ಲಿ ಸಿನಿಮಾ ಮಾಡ್ತಾ ಇದ್ದು ಕೇಳಿ ರೋಮಾಂಚನ ಆಯಿತು. ಆಮೇಲೆ ಅದರಲ್ಲಿ ಯಾರು ಸ್ಟಾರ್ಗಳಿಲ್ಲ, ಎಲ್ಲ ಅಲ್ಲಿನ ಕಲಾವಿದರು. ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ಚಿತ್ರರಂಗದಲ್ಲಿ ಆ ರೀತಿಯಾದ ಒಂದು ಬದಲಾವಣೆಯನ್ನು ತರಬೇಕಾದ್ರೆ ಪ್ರತಿ ಸಲ ಸ್ಟಾರ್ ನೋಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಒಂದು ಬದಲಾವಣೆಯನ್ನು ಕೇವಲ ಕಾಸರವಳ್ಳಿಯವರು ಮಾತ್ರ ಅಲ್ಲ, ನಮ್ಮ ಕೃಷ್ಣ ಕೂಡ ಮಾಡಿದ್ದಾರೆ, ನಮ್ಮ ಸುನಿಲ್ ಮಾಡಿದ್ದಾರೆ. ಇದರಲ್ಲಿ ಪರಿಚಿತ ಮುಖ ಅಂತ ನನ್ನ ಮತ್ತು ಶಂಕರ್ ಭಟ್ ಬಿಟ್ಟರೆ ನಿಮಗೆ ಇದೆಲ್ಲ ಅಪರಿಚಿತ ಮುಖಗಳೇ. ಇವರು ಮುಂದಿನ ದಿನಗಳಲ್ಲಿ ಪರಿಚಿತ ಮುಖಗಳಾಗ್ತಾರೆ. ಮೇಲಾಗಿ ಈ ಸಿನಿಮಾದ ವಿಚಾರವಾಗಿ ಬಂದಾಗ ಬಾಗಲಕೋಟೆಯಲ್ಲಿ ನಾಟಕದ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆವಾಗ ರಾಮ್ ಜೋಯಿಸ್ರ ಮನೆಯಲ್ಲಿ ಇಂದ ನಮ್ಗೆ ಊಟ ಬರೋದು, ಅವರ ತಂದೆ ಮನೆಯಿಂದ ನಮ್ಗೆ ಊಟ ಕಳಿಸೋರು. ಆ ಒಂದು ಈ ಸಿನಿಮಾ ರಂಗದಲ್ಲಿ ಎಲ್ಲರೂ ರಾಜ್ಕುಮಾರ್ ಒಂದು ಮಾತು ಹೇಳೋರು, ಹೊಟ್ಟೆ ಪಾಡು ನೋಡಿ, ಹೊಟ್ಟೆ ಪಾಡು ನೋಡಿ ಅಂತ. ಅವರು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋರು. ಅದು ಅವರ ವಿಶೇಷವಾಗಿತ್ತು. ಬಹುಶಃ ದೊಡ್ಡ ಮನೆಯಲ್ಲಿ ಆ ಒಂದು ವಿಚಾರವನ್ನು ನಡ್ಸ್ಕೊಂಡು ಹೋಗಬೇಕು ಅನ್ನೋ ನನ್ನ ಆಸೆ. ಇವತ್ತು ನಮ್ಮ ಸೌಭಾಗ್ಯ ದೇವಸ್ಥಾನದಲ್ಲಿ ಇದೊಂದು ರೀತಿಯಾಗಿ ವಿಭಿನ್ನವಾಗಿ ಈ ಏನೋ ಒಂದು ಕ್ಲಾಪ್ ಆಯಿತು. ಬಹುಶಃ ಇವತ್ತು ಬರ್ತಾ ಇದೆ ಅನೇಕ ಸಿನಿಮಾಗಳಲ್ಲಿ ಟೈಟ್ಲ್ಗಳು ಕೇಳಿದ ತಕ್ಷಣ ಗಾಬರಿ ಆಗ್ಬಿಡ್ತೀವಿ ನಾವು. ಎಷ್ಟೋ ಸಲ ಮೀಟಿಂಗಲ್ಲಿ ಮಾತಾಡಿದಾಗ ಈ ಟೈಟ್ಲ್ ಯಾಕ್ರಪ್ಪ ಕೊಡ್ತಾ ಇದ್ದೀರಾ, ಆಟ ಬೇರೆ ಟೈಟ್ಲೇ ಸಿಗ್ಲಿಲ್ವಾ ಅಂತ. ತಮಿಳ್ನಾಡು ಸರ್ಕಾರ ತಮಿಳಿನಲ್ಲಿ ಟೈಟ್ಲ್ ಇಟ್ಟರೆ ಆ ಸಿನಿಮಾಗೆ 10 ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ. ಬಹುಶಃ ಈಗ ನಾನು ಕೇಳ್ಕೊತಾ ಇದ್ದೀನಿ, ಕೊರತೆನೇ ಇಲ್ಲ, ದೊಡ್ಡ ಮನೆ ಸೊಸೆ ಅಂದ ತಕ್ಷಣ 25 ಲಕ್ಷ ರೂಪಾಯಿ ತೆಗೆದಿಟ್ಬಿಡ್ಬೇಕು ಅವರು, ತೆಗೆದಿಟ್ಬಿಡ್ಬೇಕು. ಯಾಕೆಂದ್ರೆ ಅಂಥ ಒಂದು ಟೈಟ್ಲ್ ಇದು. ನಾವು ಇದನ್ನ ರಾಜ್ಕುಮಾರ್ಗೆ ಏನು ಗೌರವವನ್ನು ಸೂಚಿಸ್ತೀವಿ, ಆ ಗೌರವವನ್ನು ನಾವು ಪಡ್ಕೋತಾ ಇದ್ವಿ. ಬಹುಶಃ ನನಗೆ ಈಗ ಸೂರ್ಯವಂಶ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಆ ಸೂರ್ಯವಂಶದ ಮುಖ್ಯಸ್ಥನ ಪಾತ್ರ. ಅದನಂತರ ಸೀರಿಯಲ್ ದಾಟಿ ಸಿನಿಮಾಗೆ ಬಂದ್ಬಿಟ್ಟಿದ್ದೀನಿ. ಸಿನಿಮಾದಲ್ಲಿ ದೊಡ್ಡ ಮನೆಯ ಯಜಮಾನರ ಪಾತ್ರ ಕೊಟ್ಟಿರೋದಕ್ಕೆ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ.
ನಾಗಶ್ರೀ ಮಾತಾಡ್ತಾ ಇದ್ದೀನಿ. ನನಗೆ ಚಿಕ್ಕ ವಯಸ್ಸಿಂದನೂ ನಟನೆಗಳಲ್ಲಿ ತುಂಬ ಇಷ್ಟ. ನನಗೆ ಚಿಕ್ಕ ಕಲಾವಿದೆಯಾಗಿ ಪರಿಚಯಿಸಿದ್ದು ನನ್ನ ತಂದೆ ತಾಯಿ. ಅವ್ರಿಗೆ ನಾನು ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ. ನಂತರ ನನಗೆ ಕೊರೋನಾ ಟೈಮಲ್ಲಿ ಕಲಾವಿದೆಯಾಗಿ ಪರಿಚಯಿಸಿದ್ದು ಪ್ರಶಾಂತ್ ಅಂಕಪುರ ಮೈಸೂರವರು. ಮೂರು ಮತ್ತೊಂದು ಚಿತ್ರದಲ್ಲಿ ನಾನು ನಾಯಕಿಯಾಗಿ ಅಭಿನಯಿಸಿದ್ದೆ. ನಂತರ ನನಗೆ ಆಸ್ಕರ್ ಕೃಷ್ಣ ಸರು ಪರಿಚಯ ಮೈಸೂರಲ್ಲೇ ಆಗಿದ್ದು. ಈ ಥರ ಕತೆ ಇದೆ, ದೊಡ್ಡ ಮನೆ ಸೊಸೆ ಅಂತ ಹೇಳಿದಾಗ ಎಷ್ಟು ದೊಡ್ಡ ಜವಾಬ್ದಾರಿ ನನ್ನ ಹೆಗ್ಲು ಮೇಲಿದೆ, ಇಷ್ಟೆಲ್ಲ ನಿರೀಕ್ಷೆಗಳನ್ನ ನಾನು ರೀಚ್ ಮಾಡಲೇಬೇಕು. ಖಂಡಿತ ನಾನು ಮಾತಾಡೋದಕ್ಕಿಂತ ನನ್ನ ಅಭಿನಯದಲ್ಲಿ ನಿಮ್ಮ ಮುಂದೆ ನಾನು ಖಂಡಿತ ನಟನೆಯನ್ನ ಮಾಡ್ತೀನಿ. ಎಲ್ಲರೂ ನಮ್ಮ ಚಿತ್ರವನ್ನ ಚಿತ್ರಮಂದಿರಗಳಲ್ಲಿ ನೋಡಿ ನಮಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಕೇಳ್ಕೊತೀನಿ.
ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಇವತ್ತು ದೊಡ್ಡ ಮನೆ ಸೊಸೆ ಉತ್ತಮವಾದ ಒಂದು ಶೀರ್ಷಿಕೆ ಇದು. ಮಹಾಗಣಪತಿ ದೇವರ ಅನುಗ್ರಹದಲ್ಲಿ ಇವತ್ತು ಮುಹೂರ್ತ ಆಗಿದೆ. ಮುಹೂರ್ತಕ್ಕೆ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿರುವಂಥ ಗಿರೀಶ್ ಕಾಸರವಳ್ಳಿ ಅವರ ಒಂದು ಆಶೀರ್ವಾದದಿಂದ ಇವತ್ತಾಗಿದೆ ಅಂತ ನಮಗೆ ಎಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಹಾಗೂ ನಿರ್ಮಾಪಕರ ಅಲ್ಲಿ ಅತ್ಯಂತ
ಸರ್, ದಯವಿಟ್ಟು ಪರಿಚಯ ಮಾಡ್ತೇವೆ ಮಾಡಿ, ತುಂಬಾ ದೂರ ಹೋಗ್ಬೇಕು ಇಷ್ಟು ಜನ. ನಿಮ್ಮ ಪಾತ್ರ ಬಗ್ಗೆ.
ಈ ಸೊಸೆ ಈ ಚಿತ್ರದಲ್ಲಿ ನಾನು ದೊಡ್ಡ ಮನೆ ಕುಟುಂಬದ ಒಬ್ಬ ಸದಸ್ಯನಾಗಿ ಪಾತ್ರ ಮಾಡ್ತಾ ಇದ್ದೀನಿ. ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ನಮ್ಮ ನಿರ್ಮಾಪಕರಿಗೆ, ನಮ್ಮ ಮಿತ್ರ ಆದಂಥ ಆಸ್ಕರ್ ಕೃಷ್ಣ ಅವರ 7ನೇ ಚಿತ್ರ, ಈ ಒಂದು ಚಿತ್ರಕ್ಕೂ ಕೂಡ ಆಸ್ಕರ್ ಪ್ರಶಸ್ತಿ ಬರಲಿ, ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಪುರೋಹಿತ್ ಅಂತೇಳಿ. ನಂದು ದೊಡ್ಡ ಮನೆ ಎರಡನೇ ಮಗ ನಾನು. ಸ್ವಲ್ಪ ಫ್ಯಾಷನೇಬಲ್. ದೊಡ್ಡ ಮಗ ಬಂದ್ಬಿಟ್ಟು ಸ್ವಲ್ಪ ರಿಸರ್ವ್ಡು, ಅವ್ರದ್ದೆಲ್ಲ ನಾವು ಚಿಕ್ಕವರಾಗಿ ಅವ್ರದ್ದೆಲ್ಲ ಮಾತು ಕೇಳುವಂಥದ್ದು. ನಾನು ಮಧ್ಯಮನವನು. ಸೊ ಅಣ್ಣ ತಮ್ಮಂದ್ರ ಮಧ್ಯೆ ಒಂದಿಷ್ಟು ಮನಸ್ತಾಪಗಳಾಗ್ತಿರುತ್ತೆ, ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಎಲ್ಲರೂ ಮನೆಯಲ್ಲಿರುತ್ತೆ. ಬಟ್ ಏನಂದ್ರೆ ಅದನ್ನ ಹೆಂಗೆ ನಾವು ಫೇಸ್ ಮಾಡ್ತೀವಿ, ಆಮೇಲೆ ಎಲ್ಲ ಅಣ್ಣ ತಮ್ಮರು ಕೊನೆಗೆ ನಾವು ಒಟ್ಟಿಗೆ ಸೇರ್ತೀವೋ ಇಲ್ವೋ ಅನ್ನೋದೇ ಒಂದು ಕತೆ. ಸೊ ಹಿಂಗಿರೋದ್ರಿಂದ ಆಸ್ಕರ್ ಕೃಷ್ಣ ಸರ್ಗೆ ಫಸ್ಟ್ thanks ಹೇಳ್ತೀನಿ ಈ ಪಾತ್ರ ಕೊಟ್ಟಿದ್ದಕ್ಕೆ. ಆಮೇಲೆ ಸುನೀಲ್ ಸರು, ಇವ್ರದ್ದು ನಮ್ಮದು, ನಾವಿಬ್ಬರು ಪ್ರೊಡ್ಯೂಸರ್ ಇರೋದ್ರಿಂದ ಸ್ವಲ್ಪ ಒಡನಾಟ ಜಾಸ್ತಿನೇ ಇದೆ. ಆಮೇಲೆ ಗಿರೀಶ್ ಕಾಸರವಳ್ಳಿ ಸರ್ ಮನೆಗೆ ಹೋದಾಗ ಅವ್ರದ್ದು ಒಂದು ಸಿಂಪಲ್ ಹೇಳ್ತೀನಿ, ಅವರಿಂದ ಎಷ್ಟು ಕಲಿತೆ ಅಂದರೆ, ನಾವು ರಿಸೀವ್ ಮಾಡೋಕ್ಕೂ ಗೇಟ್ವರೆಗೆ ಬಂದರು, ಕಳ್ಸೋಕ್ಕೂ ಗೇಟ್ವರೆಗೆ ಬಂದು ಕಳ್ಸೋದ್ರು. ನಾವು ಯಾರೇ ಗೆಸ್ಟ್ ಬಂದ್ರೂ ಅಲ್ಲೇ ಬಾಯ್ ಹಾಯ್ ಅಂದು ಕಳಿಸ್ಬಿಡ್ತೀವಿ. ಬಟ್ ಅವ್ರಿಗೆ ಇವತ್ತಿಗೂ ಎಷ್ಟೊಂದು ಕಲ್ಚರ್ ಇದು ಅಂದರೆ, ನಾವು ಈ ಎಷ್ಟೋ ಈಗ ಯಂಗ್ಸ್ಟರ್ಸ್ ಎಷ್ಟು ಕಲಿಬೇಕಾಗಿದ್ದು. ಸೊ ನಮ್ಮ ತಾತ ಎಲ್ಲ ಆ ಥರ ಮಾಡೋರು, ಯಾರೇ ಮನೆಗೆ ಬಂದರೂ ಗೇಟ್ವರೆಗೂ ಬಿಟ್ಟು ಗೇಟಿಂದ ರಿಸೀವ್ ಮಾಡೋದು. ಸೊ ನನಗೆ ನಿಜವಾಗ್ಲೂ ಅವರ ಸಿಂಪ್ಲಿಸಿಟಿ ಇವತ್ತು ನಾನು ಕಣ್ಣಿಂದ ನೋಡಿದ್ದೀನಿ. ಆಮೇಲೆ ಸುಂದರಾಜ್ ಸರ್ ಅವ್ರ ಬಗ್ಗೆ ಒಂದು ಹೇಳಬೇಕು. ಆ್ಯಕ್ಚುಲಿ ಒಂದು ಫೋಟೋ ಸಿಕ್ತು ನಮ್ಮ ಮನೆಯಲ್ಲಿ, ಏನಂದರೆ ಬೇಬಿ ಶವರ್, ನಮ್ಮಲ್ಲಿ ಕುಬುಸ ಅಂತೀವಿ ಉತ್ತರ ಕರ್ನಾಟಕದಲ್ಲಿ. ಬೇಬಿ ಶವರು ಪ್ರಮೀಳಾ ಜೋಶಿ ಅವರೆಲ್ಲ ಕೂತು ನಮ್ಮ ತಾತ ನಮ್ಮಪ್ಪ ಎಲ್ಲ ಒಂದು ಗ್ರೂಪ್ ಫೋಟೋ ಸಿಕ್ತು. ನಾನು ಹೋಗಿ ತಾತನ ಕೇಳಿದೆ, ನಮ್ಮ ತಂದೆ ಇಲ್ಲ, ಇದು ಯಾವ ಫೋಟೋ? ಇಲ್ಲ ಕುಬ್ಸ. ಕುಬ್ಸ ಅಂದರೆ ಮೇಘ್ನಾ ರಾಜು ಹೊಟ್ಟೆಲಿರೋದು. ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಂದರೆ ಯಾರೇ ಬಂದ್ರೂ ನಾವು ಮಾಡ್ಬೋದು ಬೇಬಿ ಶವರ್ ಅಂತ ಹೇಳಿ. ನಮ್ಗೆ ಇಷ್ಟ ಇದ್ರು ನಮ್ಮ ಮನೆ ಅವ್ರ ಥರ ಅನಿಸಿದ್ರೆ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ, ಆ ಥರ ಒಂದಿದು. ಸೊ ಕುಬ್ಸನ ಮಾಡಿದ್ದು. ನಾನು ಅವಾಗ ಅನ್ಕೊಂಡೆ, ಓ ನಮ್ಮ ತಂದೆ ಎಷ್ಟು ಆಸ್ತಿ ಗಳಿಸಿದ್ದಾರೆ. ಸೊ ಇವತ್ತು ಎಲ್ಲ ಯಾವ್ದ್ಯಾವ್ದೋ ಮಟ್ಟಕ್ಕಿದ್ದಾರೆ. ಬಟ್ ಏನಂತಂದರೆ ಇಷ್ಟೆಲ್ಲ ಇರೋದ್ರಿಂದ ನಂಗೆ ನಿಜವಾಗ್ಲೂ ಇದೇ ಒಂದು ದೊಡ್ಡ ಸಪೋರ್ಟು. ಇವತ್ತು ಬಣಕಾರ್ ಸರ್ ಆಗಲಿ, ನಮ್ಮ ತಂದೆದು ಬಣಕಾರ್ ಸರ್ದು ಅಷ್ಟು ಒಂದು ರಿಲೇಷನ್ನು, ಅಂಥ ಫ್ರೆಂಡ್ಶಿಪ್ಪು. ನಾನು ಅದಕ್ಕೆ ಇವತ್ತು ನೀವು ಅಂತೀರಲ್ಲ, ನನ್ನ ಧೈರ್ಯ, ನಂದು ಒಂದು ಏನೋ ಈ ಟ್ಯಾಲೆಂಟ್ ಅಂತ, ಅದೆಲ್ಲ ಏನಿಲ್ಲ, ನೀವುಗಳು ಧೈರ್ಯ ಕೊಟ್ಟಿರೋದಕ್ಕೆ, ನೀವು ಸಪೋರ್ಟ್ ಇರೋದಕ್ಕೆ ಇದನ್ನೆಲ್ಲ ನಾನು ಮಾಡೋಕ್ಕೆ ಸಾಧ್ಯ.